ದಾಖಲೆಗಳು ಏನ್ ಬೇಕಾಗಿದೆ ಮತ್ತೆ ಜಿ ಪಿ ಎಸ್ ಮಾಡ್ಬೇಕಾಗಿರೋದು ನೀವು ಒಪ್ಕೊಂಡಿದ್ದೀರ, ನಿಮ್ ತಪ್ಪಿದೆ. ಇದ್ರಲ್ಲಿ ಯಾವ್ದು ಸರಿ ಅನ್ನೋದನ್ನ ನಾನು ಹೇಳ್ಬೇಕು. ನೀವು ಈಗ ಹೇಳಿ, ಅದನ್ನ
ನಮ್ಮ ಪಿ ಡಿ ಒ ಬಂದ್ಮೇಲೆ ಅದು ನಾನು
ಫೋನ್ ಮಾಡಿ ಮತ್ತೆ ಕೇಳಿ, ಇಷ್ಟು ದಾಖಲೆ ಇದೆ, ಇನ್ನೇನಾದ್ರು ಕೊಡ್ಬೇಕಾ ಕೇಳಿ, ಕೆ ಎಸ್ ಪಾರ್ಟಿ ಅವ್ರು ಕೇಳ್ತಿದ್ದಾರೆ ಅಂತ ಹೇಳಿ.
ಏನಾದ್ರು ಲಂಚ ಗಿಂಚ ಕೊಡ್ಬೇಕಾ ಅದು ಇಸ್ಕೊಡ್ತೀವಿ ಹೇಳಿ. ದುಡ್ಡು ಬೇಕಾದ್ರೂ ಮಾಡಿ, ದುಡ್ಡು ಇಸ್ಕೊಂಡು ನಾವು ಸಪೋರ್ಟ್ ಕೊಡ್ತೇವೆ, ಭಯ ಯಾಕೆ?
ಇಲ್ಲ ಜಿ ಪಿ ಎಸ್ ಮಾಡೋದ್ರಿಂದ ಸಮಸ್ಯೆ ಇದೆ, ಅದನ್ನ ಮಾಡಿದ್ರೆ ಆಗುತ್ತೆ ಅನ್ನೋದನ್ನ ಹೇಳಿ ಒಪ್ಕೊಳ್ಬೇಕು ನೀವು.
ಸುಮ್ಮನೆ ಸಮಸ್ಯೆ ಯಾಕೆ ಮಾಡ್ತೀರನ್ರಿ?
ಸರ್ ಸರ್ ಅದೇ ಇದು ಗುಮ್ನುಂಡಿದು ಅದು ಈ ಸತ್ತು ಯಾಕೆ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ ಕೆ ಆರ್ ಎಸ್ ಪಕ್ಷದವರು. ಅದಕ್ಕೆ ನಾನು ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಇಲ್ಲ, ಅದು ನೋಡಿ ಮಾಡ್ತೀವಿ ಅಂತ ಹೇಳಿದೆ. ಬಟ್ ಅದಕ್ಕೆ ಈಗ ಏನು ಡಾಕ್ಯುಮೆಂಟ್ಸ್ ಬೇಕು ಅಂದ್ಬಿಟ್ಟು ನಿಮ್ಮ ಪಿ ಡಿ ಒ ಕೇಳ್ಬಿಟ್ಟು ಹೇಳಿ ಅಂತ ಇದು ಮಾಡ್ತಾ ಇದ್ದಾರೆ. ಏನು
ಅವ್ರು ಏನೇನ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಹೇಳಿ ಅದನ್ನ.
ಹಾಂ
ಲೌಡ್ ಸ್ಪೀಕರ್ ಕೊಡ್ರಿ.
ಹಾಂ ಹಾಂ ಒಂದು ಹಾಂ ಅಲ್ಲಿ ಈಗ ಅವರು ಇನ್ನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳ್ತಾ ಇದ್ದಾರೆ.
ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೀವು.
ಅವರು ಒಂದು ಪಾಲ್ ಪರಿಕರ್ ಕೊಟ್ಟಿದ್ದಾರೆ ಸರ್. ಅದರಲ್ಲಿ ಯಾವ್ದು ಅದಕ್ಕೆ ಹಿಂದಿನ ನಮ್ಮ ಅಲ್ಲಿ ಖಾತೆ ಅವರು ಡಿಮ್ಯಾಂಡ್ ಅಲ್ಲಿ ಇರ್ತಕ್ಕಂಥ ಆಸ್ತಿ ಬಗ್ಗೆ ಇಲ್ಲೇ ಮತ್ತೆ ಚೆಕ್ ಬಂದಿನೋ ಯಾವುದೂ ಇಲ್ಲ. ಒಂದು ಪಾಲ್ ಪರಿಕರ್ ಕೊಟ್ಟಿದ್ದಾರೆ, ಅದನ್ನ ಹೇಳಿದೆ, ಬಿಟ್ರೆ ಇನ್ನೇನಿಲ್ಲ.
ಇವ್ರದ್ದು ಸೈನ್ ಮಾಡ್ಕೊಟ್ರು, ಊರವ್ರು ಸೈನ್ ಮಾಡ್ಕೊಟ್ರು, ಅದಕ್ಕೆ ಆಡೋದಲ್ಲ, ಊರವ್ರು ಸೈನ್ ಮಾಡ್ಕೊಟ್ರು.
ಇಲ್ಲ, ಪೇಪರ್ ಚಿತ್ರಾಜಿ ಕೊಟ್ಟು ಸರ್.
ಅಣ್ಣ ಇಲ್ಲೇ ತಪ್ಪದ ಅಣ್ಣ, ಇವನೇ ಕೊಟ್ಟವ್ರೆ ಅಣ್ಣ. ಒಂದ್ ಮಾತು ನಮ್ಮ ಮಾತು ಕೇಳೋಣ, ಇವ್ರು ಇನ್ಫಾರ್ಮೇಶನ್ ಕೊಡೋದೇ ತಪ್ಪು. ಇವಾಗ ಪಾಲ್ ಪರಿಕತ್ ಕೊಟ್ಟವ್ರೆ ಅಂದ್ರಲ್ಲ, ಊರಲ್ಲಿ ಐವತ್ತು ಜನ ಸೈನ್ ಮಾಡ್ಕೊಟ್ಟವ್ರೆ ಅಂತ ಹೇಳ್ಬೋದಿತ್ತು ಇವಾಗ ಯಾಕೆ ಹೇಳಿಲ್ಲ?
ಆಯ್ತಾ?
ಯಾಕೆ ಇನ್ಫಾರ್ಮೇಶನ್ ಕೊಡೋದೇ ತಪ್ಪು ಯಾಕೆ ಮಾಡ್ತಾರೆ?
ಹೇಳಿ ಸರ್, ಈಗ ಏನಂದ್ರೆ ಈಗ
ಆಯ್ತು, ಅದದ್ದು ನೋಡಿ ಸೋಮವಾರ ನೋಡ್ಬಿಟ್ಟು ಬಂದು ಆ ಪಾರ್ಟಿಗೆ ಹೇಳ್ತೀನಿ ಅಂತ ಹೇಳಿ.
ಪಾರ್ಟಿಗೆಲ್ಲ ಯಾವತ್ ಮಾಡ್ಕೊಡ್ತೀರ ಅಂತ ಹೇಳ್ಬೇಕು.
ಅಲ್ಲ, ನೀವು ನನಗೆ ಒಂದು ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಕು. ನೀವು ಹೇಳೋದು ಕೇಳೋದಲ್ಲ, ನಮ್ ಕೆಲ್ಸ ಆಗ್ಬೇಕು.
ಆಯ್ತು, ಸೋಮವಾರ ಬರ್ತೀವಿ ಅಂತ ಹೇಳಿದ್ದಾರೆ.
ಈಗ ದಾಖಲೆಗಳು ಏನ್ ಬೇಕು ಅಂತ ನಾನು ಕೇಳಿದೀನಿ, ಏನ್ ಒದಗಿಸ್ಬೇಕು ಅನ್ನೋದನ್ನ ಹೇಳಿ.
ಅದೇ ಇವಾಗ ಸೋಮವಾರ ಬರ್ತೀವಿ ಅಂತ ಹೇಳಿದ್ದಾರೆ ಸರ್, ಬರ್ತೀನಲ್ಲ ನಾನು ನೋಡ್ಬಿಟ್ಟು ಆ ಬರ್ತೀವಿ ಆ ಪಾರ್ಟಿಗೆ
ನೀವು ನೀವು ದಾಖಲೆ ಹೇಳಿಲ್ವಾ, ಏನೇನ್ ಕೊಟ್ಟಿದ್ದಾರೆ, ಏನೇನ್ ಕೊಡ್ಬೇಕು ಅಂತ?
ಪಾಲ್ ಪರಿಕರ್ ಕೊಟ್ಟಿದ್ದಾರೆ.
ಆ, ಮತ್ತೆ ಇನ್ನೇನ್ ಕೊಡ್ಬೇಕಿದೆ?
ಸೋಮವಾರ ಬಂದು ನಾನು ಫೈಲ್ ಅಂತ ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ.
ಫೈನಲ್ ಮಾಡಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರ?
ನೋಡ್ತೀವಿ ಅಂತ ಹೇಳಿದ್ರು.
ಇಲ್ಲಿ ತನಕ ನೋಡಿಲ್ಲ ಅವರು.
ಈಗ ಒಂದ್ ಕೆಲಸ ಮಾಡಿ, ವಾಟ್ಸಪ್ ಫೋಟೋ ಕಳಿಸಿ. ಇರಿ ಇರಿ ಒಂದ್ ನಿಮಿಷ, ವಾಟ್ಸಪ್ ಫೋಟೋ ಕಳಿಸ್ಬಿಟ್ಟು ನೋಡಿ ಅಂತಾನೆ. ನೋಡಕ್ ನೋಡಕ್ ಏನ್ ಕಷ್ಟ? ಅದನ್ನ ದಾಖಲೆನ ವಾಟ್ಸಪ್ ಅಲ್ಲಿ ಕಳ್ಸಿದ್ಮೇಲೆ ನೋಡೋದೇನ್ ಕಷ್ಟ?
ಅಂತ ಹೇಳಿದಾರಲ್ಲ ಸರ್.
ಎಲ್ಲಿಗೆ?
ಸೋಮವಾರ ಕಚೇರಿಗೆ ಬರ್ತಾರಲ್ಲ, ಸೋಮವಾರ ಬಂದಾಗ
ಬಂದ್ಬಿಟ್ಟು ಏನ್ ಮಾಡ್ತಾರೆ?
ಎಂಟು ತಿಂಗಳಿಂದ ಎಷ್ಟು ಸೋಮವಾರ ಆಗಿದಾವೆ?
ಈ ರೀತಿ ಕೊಟ್ಟಿದ್ದಾರೆ, ಇದಕ್ಕೆ ಏನ್ ಕ್ರಮ ವಹಿಸ್ಬೋದು ನೋಡಿ ಸರ್ ಅಂತ
ಫೋಟೋ ಹೊಡ್ಬಿಟ್ಟು ಕಳ್ಸಿ, ವಾಟ್ಸಪ್ ಅಲ್ಲಿ ಕಳ್ಸಿ. ಕಳ್ಸ್ಬಾರ್ದು ಅಂತ ಏನಾರು ಇದೆಯಾ?
ಕಳ್ಸ್ಬಾರ್ದು ಅಂತ ಏನಿಲ್ಲ.
ಕಳ್ಸಿ.
ಅಂದ್ರ ಇನ್ನೇನ್ ಒಳ್ಳೆ
ಅಲ್ಲಿ ಸೋಮವಾರ ಬಂದು ಕುಂತಿ ಜಾಗ ನೋಡಿ ಅಂತ ಕಳ್ಸಿ.
ಅಲ್ಲಿ ಈಗ ಅವ್ರು ಟ್ರೈನಿಂಗ್ ಅಲ್ಲಿ ಇದ್ದಾರೆ.
ನೀವು ಟ್ರೈನಿಂಗ್ ಅಲ್ಲಿ ಇದ್ರೆ ಜನರ ಸಮಸ್ಯೆ ಆಲಿಸಬಾರ್ದು ಮತ್ತೆ ನೋಡ್ಬಾರ್ದು ಅಂತ ಏನಾರು ಇದೆಯಾ ನಿಮ್ಗೆ?
ಟ್ರೈನಿಂಗ್ ಅಲ್ಲಿ ಇದ್ದಾರೆ. ಸೋಮವಾರ ಬರ್ತೀವಿ ಅಂತ ಹೇಳಿದ್ದಾರೆ.
ತಕ್ಕೋಬೇಕು.
ಸೋಮವಾರ ಪಾರ್ಟಿನೇ ಕರೆಸಿ ಹೇಳ್ತೀವಿ ಬಿಡಿ. ಸೋಮವಾರ ಅವ್ರಿಗೆ ಏನು ಲೋಕದೋಷ ಇಂದ ಸಲ್ ಇಂತ ಸಲ್ಲಿಸಿ ಅಂತನೋ ಅಥವಾ ಮಾಡಕ್ ಬರಲ್ಲ ಅಂತನೋ ಇಂತ ಇಲ್ಲ ಅಂದ್ರೆ ಮಾಡೋಕ್ಕಾಗ ಇಂತ ದಾಖಲೆ ಸಲ್ಲಿಸಿ ಅಂತನೋ ಏನ್ ಹೇಳ್ತಾರೆ ಸಾಹೇಬ್ರು ಅದನ್ನ
ಇಲ್ಲಿ ತನಕ ಎಷ್ಟು ದಿನ ಬಂದಿರ್ಬೋದು ನಿಮ್ಮ ಹತ್ರ ಅವರು?
ಯಾರು ಸರ್?
ಅವರು
ನಮ್ಮ ಹತ್ರ ಒಂದು ಪಿ ಡಿ ಹತ್ರ ಒಂದು ಎರಡು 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 ಬಾರಿ ಬಂದಿದ್ದಾರೆ.
ಮತ್ತೆ ಯಾಕೆ ಮಾಡಿಲ್ಲ? ಅವಾಗ ನೋಡ್ಬೇಕು ತಾನೆ ಅವಾಗ.
ಪಿ ಡಿ ಅವರು.
ಹಾ, ಯಾಕೆ ನೋಡಿಲ್ಲ?
ಅದಕ್ಕೆ ಕೇಳ್ತಾ ಇರೋದು ಇವಾಗ ಹೇಳಿ, ಅವ್ರು ಕಳ್ಸ್ಬಿಟ್ಟು ಇದು ಕೊಟ್ಟಿದ್ದಾರೆ, ಏನ್ ಸಮಸ್ಯೆ ಹೇಳಿ ಅಂತ ಹೇಳಿ.
ನೋಡಿ ಸರ್, ಸಮಸ್ಯೆ ಉಪಾಧ್ಯಕ್ಷರೇ,
ಬಂದ ಪುಟ್ಟ ಹೋದ ಪುಟ್ಟ ಆಗ್ಬಾರ್ದು ಕೆಲಸ ನಮ್ಮ ಹತ್ರ.
ಒಂದ್ ನಿಮಿಷ, ಜನಗಳು ನಾನು ಮೊದ್ಲೇ ಹೇಳ್ದಂಗೆ ಬಿಕಾರಿಗಳಲ್ಲ, ಅವ್ರಿಗೆ ಸ್ವಲ್ಪ ನೀವು ಮಾಡ್ತಾ ಅದೇ ಕೆಲಸ ಇದೆ. ನೀವು ಅಧಿಕಾರಗಳಾಗಿ ನೀವು ಮಾಡ್ಬೇಕಿರೋ ಕೆಲಸನ ಮಾಡ್ದೇನೆ ಇವತ್ ಬಾ ನಾಳೆ ಬಾ ನಾಳಿದ್ ಬಾ ಹೇಳ್ತಾ ಇದೀರಲ್ಲ, ಇದು ಉದಾಸೀನ. ಹೌದು, ಸೋಮವಾರ ಬಂದಿದ್ರೆ ಏನಾಗ್ತದೆ? ತಿರ್ಗಾ ಬರ್ಬೇಕಾ ಅವರು?
ಅವ್ರು ಬರೋದ್ ಬೇಡ ನಮ್ಗೆ, ನಾವು ಕೈಲಿಲ್ಲ, ನಾವು ಪಿ ಡಿ ತೋರ್ಬಿಟ್ಟು ಏನ್ ಲೋಪದೋಷ ಇದೆ, ಏನ್ ಮಾಡ್ಬೇಕು, ಏನ್
ಮತ್ತೆ? ಹಾ. ಕೊಡ್ಬೇಕಿತ್ತಲ್ವಾ? ಎರಡ್ ಸಲ ಬಂದ್ರು ಕೊಡ್ಬೇಕಿತ್ತಲ್ವಾ? ನಿಮ್ ಪಿ ಡಿ ಒ ಏನ್ ಮಾಡ್ತಾ ಇದ್ದಾರೆ?
ಅವ್ರ ಮಾಹಿತಿ ಅವ್ರಿಗೆ ನಾನು ಅವ್ರಿಗೆ ತಿಳ್ಕೊಂಡ್ ಮಾಹಿತಿ ಕೊಡ್ತೀನಿ ಅಂತ ಹೇಳಿ.
ಅಲ್ಲ, ನಿಮ್ ಪಿ ಡಿ ಒ ಏನ್ ಮಾಡ್ತಾ ಇದಾರೆ? ಎರಡ್ ಸತಿ ಬಂದ್ರು ತಿರ್ಗಾ ಸೋಮವಾರ ಬಾ ಅಂತಂದ್ರೆ ಏನು ಕೂಲಿ ಕೊಡ್ತಾರ? ಏರಣ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಮತ್ತೆ ನಿಮ್ನ ಕಚೇರಿ ಕರ್ಸೋರು ನಿಮ್ ದಿನಗೂಲಿ ಏನಿರುತ್ತೋ ಅದನ್ನ ಈಸ್ಕೊಳ್ಳಿ, ನೀವು ಇದನ್ನ ಹೇಳಿ.
ಸೋಮವಾರ ಅವ್ರಿಗೆ ನಾವು ಕರೆಯಲ್ಲ ಸರ್.
ನಿಮ್
ಸರ್, ಈಗ ಈ- ಇಲ್ಲಿ ಆಗಿರುವಂತೆಲ್ಲ ಬುಟ್ಟಾಕಿ ನಿಮ್ಮ ಪಿ ಡಿ ಒ ಜವಾಬ್ದಾರಿ, ನೀವು ಬೇಜವಾಬ್ದಾರಿ ಕೆಲಸ ಮಾಡಿದ್ರ ಅದು ನಮಗ್ ಬೇಕಾಗಿಲ್ಲ. ಜನಗಳೇನ ಪ್ರತಿಭಟನೆ ಮಾಡೋದು ಮುತ್ತಿಗೆ ಹಾಕ್ತಾರೆ ನಿಮ್ಮ ಮೇಲೆ ಬಂದು. ಕೆಲಸ ಕರೆಕ್ಟಾಗಿ ಮಾಡ್ಬೇಕು. ಇಲ್ಲಿ ಸಲ ಸಲ ಅರ್ಜಿ ಕೊಟ್ಬಿಟ್ಟು ಅವ್ರ ಕೆಲಸ ಬಿಟ್ಬಿಟ್ಟು ಐವತ್ ಸಲ ಬರೋಕೆ ಆಗಲ್ಲ ಅವ್ರ ಕೆಲೆ. ಒಂದ್ಸಲ ಮೀಟಿಂಗ್ ಪಾಸ್ ಆದ್ಮೇಲೆ ಕೆಲಸ ಮಾಡ್ಬೇಕು ನೀವು, ಅದನ್ನ ಮಾಡ್ತಾ ಇಲ್ಲ ನೀವು. ಅವ್ರ ಫೈಲೇ ನೋಡಿಲ್ಲ, ಎಲ್ಲ ತಗೊಂಡ್ ಮಡ್ಬಿಟ್ಟು ಈಗ ತಗೊಂಡ್ ನೋಡಿದ್ರ ಏ ಸುಮ್ ಕೂತ್ಕೊಳ್ರಿ, ಯಾಕೆ ಮಾತಾಡ್ತೀರಾ?
ಸರ್, ಈಗ ಇದು
ಮನ್ ಮನೆ ತಕ ಹೋಗಿ ನೀವು ಒಂದಷ್ಟು
ಸರ್, ಪಿ ಡಿ ಒ ಇಲ್ಲ ಅಂತಂದ್ರೆ secretary incharge, secretary incharge. ಹೌದು, ನೀವು ಮಾಡ್ಬೇಕಾ ಕೆಲಸ ಮಾಡಿಲ್ಲ ನೀವು. ನಿಮ್ದು ಸಿಕ್ಕಾಪಟ್ಟೆ ಬೇಜವಾಬ್ದಾರಿತನ, ಪಿ ಡಿ ಓದು ಬೇಜವಾಬ್ದಾರಿತನ, ನಿಮ್ದು ಸಾ- ಸಾಕಷ್ಟು ಬೇಜವಾಬ್ದಾರಿತನ ಸರ್. ಹೌದು, ನಾನು ವಾದ ಮಾಡ್ತೀನಿ, ನಿಮ್ ನಿಮ್ದು ಬೇಜವಾಬ್ದಾರಿತನ. ಎಂಟು ತಿಂಗಳಿಂದ ಒಂದು ಫೈಲ್ ಮಡಿಕ ಕೂತಿದ್ದೀರಲ್ಲ, ಅವ್ರಿಗೆ ಕರೆಕ್ಟ್ ದಾಖಲೆ ಎಂಬತ್ತೈದನೇ ಇಸ್ವಿ ದಾಖಲೆ ನೀವು ಸ್ಪಾಟ್ ಹೋಗ್ಬೇಕು. ಯಾರೋ ಸ್ಪ- ಅಲ್ಲ ಸರ್, ನೀವು ಯಾರೋ ಸ್ಪಾಟ್ ಫೋನ್ ಮಾಡಿದ ತಕ್ಷಣ ಅಲ್ಲಿ ಹೋಗ್ಬಿಟ್ಟು ತಡೆ ಮಾಡ್ತೀರಿ. ಇವ್ರು ಹೋದಕ್ಕೆ ನೀವು ಸ್ಪಾಟ್ ಹೋಗಕ್ಕಾಗ್ಲಿಲ್ಲ ನೀವು.
ಅವರು ಎಂಟು ತಿಂಗಳಿಂದ ಯಾಕೆ ಮಾಡಿಲ್ಲ ಅಂದ್ರೆ ಅವರು ದುಡ್ಡು ಕೊಟ್ಟಿಲ್ಲ.
ಹೌದು,
ದುಡ್ಡು ಕೊಟ್ಟಿದ್ರೆ ಕೆಲಸ ಮಾಡೋರು. ಯಾರು ದುಡ್ಡು ಕೊಡ್ತಾರೆ ರೆಕಾರ್ಡ್ ಇಲ್ದರು ಸಹ ಕೆಲಸ ಮಾಡ್ತಾರೆ.
ಸಮಸ್ಯೆ ಏನಾದ್ರು ಇದೆಯೇನೆ ಅಲ್ಲಿ? ಜಾಗದ ಸಮಸ್ಯೆ ಏನಾದ್ರು ಇದ್ದಪ್ಪ? ಈಗ ನನ್ ನನಗ್ ಗೊತ್ತಿರೋ ಏನೋ ಜಾಗದ ಸಮಸ್ಯೆ ಏನಾದ್ರು ಜಗಳ ಪಗಳ ನಿಮ್ಗೆ ಏನಾದ್ರು ತೊಂದರೆ ಆಗಿದ್ರು ಹೇಳ್ರಪ್ಪ, ಆಮೇಲೆ ಸಮಸ್ಯೆ
ಹೌದು, ತಕರಾರಿದ್ರೆ ಹಿಂಗಿದೆ.
ಹೇಳಿ, ಅದೇನ್ ನಿಧಾನ ಕೇಳ್ರಪ್ಪ, ನಮ್ಗೆ ಗೊತ್ತಿಲ್ಲ.
ಹೇಳಿ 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 ಸಮಸ್ಯೆ ಇಲ್ಲ.
ಪಾರ್ಟ್ಗೆ ಪಿ ಡಿ ಅವರು ಇದು ಅರ್ಜಿ ಬಂದಿದೆ, ಖಾತೆ ಮಾಡೋದು ವಿಚಾರದ ಬಗ್ಗೆ ಆಜುಬಾಜು ಅವ್ರನ್ನ ಕರೆಸಿ, ಸದಸ್ಯರು ಕರೆಸಿ, ಪಾರ್ಟ್ ಕಮಿಟಿ ಕರ್ಕೊಂಡು ಹೋಗಿ ಅಲ್ಲಿ ಪಾದಾರ್ಪಣೆ ಮಾಡಿದ್ರೆ ಅದು ಸಮಸ್ಯೆನೋ ಇದೆಯೋ ಯಾವ ರೂಪದಲ್ಲಿ ಏನಂತ ಗೊತ್ತಾಗುತ್ತೆ.
ಈ ಹಿಂದೆ ಏನಾದ್ರು ಸಮಸ್ಯೆ ಆಗಿತ್ತಾ ಈ ಹಿಂದೆ ಈ ಜಾಗದ ವಿಚಾರದಲ್ಲಿ?
ಈಗ ಈ ಸುತ್ತು ಕೊಟ್ಟ ಮೇಲೆ ಯಾರಾದ್ರೂ ಅರ್ಜಿ ಕೊಟ್ಟಿದಾರ ಮಾಡ್ಬೇಡಿ ಅಂತ?
ಅವ್ರು ಕೇಳ್ತಲ್ಲ, ಅವ್ರಿಗೆ ಆನ್ಸರ್ ಮಾಡ್ತಾರೆ, ನೀನೇ ಮಧ್ಯೆ ಕೇಳ್ತಾರ. ಮಾಡಿ ಸರ್, ನೀವೇ ಮಾತಾಡ್ತಿರಲ್ಲ, ಮಾತಾಡ್ತಾರೆ ಬಿಡಿ.
ಅಲ್ಲ, ಈ ಹಿಂದೆ ಸಮಸ್ಯೆ ಆಗಿತ್ತು ಈ ಜಾಗಕ್ಕೂ ಹಿಂದೆ
ಹಾ.
ಈ ಜಾಗಕ್ಕೆ ಸಂಬಂಧಪಟ್ಟಂಗೆ ಯಾವ್ದು
ಯಾವ್ದು ತಕರಾರಿಲ್ಲ ಅಲ್ವಾ? ಅದೇನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ಮಾಡಿ ನೋಡ್ಬಿಟ್ಟು.
ಆಯ್ತು, ಸೋಮವಾರ
ಏನ್ ಮಾಡ್ತೀರಾ ಸರ್ ಸೋಮವಾರ?
ಸೋಮವಾರ ಅದೇ ನಮ್ಮ ಪಿ ಡಿ ಬಂದ್ಮೇಲೆ ಅರ್ಜಿ ಕೊಟ್ಬಿಟ್ಟು
ಸಂಬಂಧಪಟ್ಟ ದಾಖಲಾತಿಗಳು ಅವು ಏನ್ ಬೇಕು ನೋಡಿ.
ಸರ್, ಸೋಮವಾರ ಇಲ್ಲ, ಟೇಪ್ ತಗೊಂಡು ಅವ್ರದ್ದೇನಾದ್ರು ತಗೊಂಡು ನಿಮ್ಮ ವರ್ಕರ್ ಯಾರು ಕರ್ಕೊಂಡು ಸ್ಪಾಟ್ಗೆ ಹೋಗಿ.
ಮೇಲಧಿಕಾರಿ.
ನಿಮ್ದು ಅತಿ- ನಿಮ್ದಿದೆ ಪಿ ಡಿ ಇಲ್ಲ ಅಂದ್ರೆ ನಿಮ್ ಚಾನ್ಸ್ ಇದೆ.
ಬಿಡಪ್ಪ ಈಗ. ಬಿಡು ರವೀಂದ್ರ, ಈಗ ಸೋಮವಾರ ವಿಡಿಯೋ ಬರ್ಬೋದು ಬರುವುದಿಲ್ಲ ಗೊತ್ತಿಲ್ಲ ನಮ್ಗೆ. ಅದು ಇನ್ಚಾರ್ಜ್ ನಿಮ್ಗೆ ಇರುತ್ತೆ. ಅವತ್ತು ಸೋಮವಾರ ಕೆಲಸ ಮಾಡಿ ಅವ್ರಿಗೆ ಲೆವೆನ್ ಬಿ ಏನು ಬರುತ್ತೋ ಈ ಸುತ್ತು ಕೊಡ್ಬೇಕು. ಅದು ಒಂದೇ ದಿನದಲ್ಲಿ ಕೊಡ್ಬೋದು. ನೀವು ತಿಂಗಳಗಟ್ಟಲೆ ವರ್ಷಗಟ್ಟಲೆ ಅಲಸಿ ಕೊಡುವಂತ ಸ- ಸರ್ಕಾರ ಆದೇಶ ಮಾಡಿಲ್ಲ.
ಇದು ಏನ್ ಏನ್ ಈ ಸ್ವತ್ತು ಅಂದ್ರೆ ಏನ್ ಸರ್? ಈ ಸ್ವತ್ತು ಅಂದ್ರೆ ಏನು?
ಆಸ್ತಿ ಮಾಲೀಕರು.
ಆಸ್ತಿ ಮಾಲೀಕರು, ಅವ್ರ ಆಸ್ತಿ ಇದು ಅವ್ರ ಮಾಲೀಕ ಅಂತ ಹೇಳೋದಕ್ಕೆ ನಿಮ್ಗೆ ಇಷ್ಟೊಂದು ಕಷ್ಟ ಆಗ್ಬಿಟ್ಟಿದ್ಯಾ?
ಅಷ್ಟೇ ಏನಿಲ್ಲ.
ಅಲ್ಲ, ಇದು ನಿಜ ಏನಪ್ಪ ಕಷ್ಟ ಆಗ್ತಿದೆಯೇನೋ? ನಿಮ್ಮ ಪಿ ಡಿ ಅವರು ಪಾದಾರ್ಪಣೆ ಮಾಡಕ್ಕೆ ಏನಾರು ಹೂ ಪಾದಾರ್ಪಣೆ ಏನಾರು ಮಾಡ್ಬೇಕಾ ಸ್ಪಾಟ್ ಹೋಗೋದಕ್ಕೆ?
ಸರಿ, ಅವತ್ತು ಸೋಮವಾರ ಬಂದ ತಕ್ಷಣ ಅವ್ರ ಕೆಲಸ.
ಸರಿ, ಮತ್ತೆ ಪದೇ ಪದೇ ಮಾತಾಡೋದು ಬೇಡ.
ಸರಿ, ಈಗ ಒಳ್ಳೆ ಕೆಲಸ ಮಾಡಿ. ಸುಮ್ಮನೆ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಜನಗಳು ಗೌರವ ಕೊಡ್ತಾರೆ.